ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Kanteerava Media YouTube channel ಎಲ್ರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇತ್ತೀಚೆಗೆ ನೋಡ್ತಾ ಇರ್ಬೋದು, ಪ್ರತಿ ನ್ಯೂಸ್ ಚಾನಲಲ್ಲೂ ಪ್ರತಿ ನ್ಯೂಸ್ ಟಿವಿಯಲ್ಲೂ ರೈತರು ಹೋರಾಟ, ರೈತರು ಹೋರಾಟ, ರೈತರು ಹೋರಾಟ. ಕೆಲವು ನ್ಯೂಸ್ ಚಾನಲ್ಗಳು ಕೆಟ್ಟದಾಗಿ ಬಿಂಬಿಸ್ತಾರೆ, ಚಪ್ಪಲಿ ಅಸ್ತ್ರ ಅದೇ ಅಸ್ತ್ರ ಅಂತ. ಅವಶ್ಯಕತೆ ಇರಲ್ಲ. ಯಾಕೆಂದರೆ ರೈತರು ತುಂಬ ಕಷ್ಟಪಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವ್ರ ಬೆಳೆಗೆ ಪ್ರತಿ ವರ್ಷವೂ ರೇಟೆಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತು ರೇಟ್ ಎಷ್ಟಿದೆ, ಗೊಬ್ಬರ ಬೆಲೆ ಎಷ್ಟಿದೆ, ರೈತರು ಕಷ್ಟ ಎಷ್ಟಿದೆ ಗೊತ್ತಾ? ಗೊತ್ತಿಲ್ಲ ಗೌರ್ಮೆಂಟ್. ಯಾಕೆಂದರೆ ಗೌರ್ಮೆಂಟು ರೈತರಾಗಿಲ್ವಲ್ಲ, ಗೌರ್ಮೆಂಟ್ ಕೂತ್ಕೊಂಡು ದುಡ್ಡು ಎಳಿಸ್ಕೊಂಬೋದು ಅಷ್ಟೇ ಗೊತ್ತಿರೋದು, ಅವ್ರು ಟ್ಯಾಕ್ಸ್ ಎಳಿಸ್ಕೊಂಬೋದು ಅಷ್ಟೇ ಗೊತ್ತಿರುತ್ತೆ. ಯಾಕೆಂದರೆ ರೈತರು 8 ದಿನದಿಂದ ಹೋರಾಟ ಮಾಡ್ತಾ ಇದ್ದಾರೆ. ರೈತರು ಯಾರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ ಅಂದರೆ ಅವರು ಒಂದು 5 ದಿನ ಹೋರಾಟ ಮಾಡ್ತಾರೆ, ಆಮೇಲೆ ಸುಮ್ಮನೆ ಆಗ್ತಾರೆ ಅಂತ ತಿಳ್ಕೊಂಡಿದ್ರು. ಆದರೆ ಬೆಳಗಾವಿಲಿ ಇತ್ತೀಚೆಗೆ ತೀವ್ರ ಸ್ವರೂಪ ಹೋರಾಟ ಮಾಡ್ತಾ ಇದ್ದಾರೆ. ಹತ್ತತ್ರ ನನ್ನ ಅನಿಸಿಕೆ ಪ್ರಕಾರ ಒಂದು 10-15 ವರ್ಷದೊಳಗಡೆ ಇದೇ ಫಸ್ಟ್ ಟೈಮ್ ಅಂತ ಈ ಥರ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೂ ಬೆಳಗಾವಿಯಲ್ಲಿ ಇಷ್ಟೊಂದು ಹೋರಾಟ ಮಾಡೋಕ್ಕೆ, ಇಷ್ಟೊಂದು ಪ್ರತಿಭಟನೆ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಅವ್ರಿಗೆ ಮಾಡಿದ ಬೆಳೆಗೆ ತಕ್ಕನಾಗೆ ಒಂದು ರೇಟ್ ಇಲ್ಲ. ಯಾಕೆಂದರೆ ತುಂಬ ಕಷ್ಟಪಟ್ಟು ನೈಟೆಲ್ಲ ನೀರುಗಟ್ಟಿ ನಿದ್ಗಟ್ಟಿ ಬೆಳೆದಿರ್ತಾರೆ. ಒಂದು ವರ್ಷ ಎಲ್ಲ ಬೆಳೆದಿದ್ದ ಬೆಳೆಗೆ ಅವ್ರಿಗೆ ತಕ್ಕ ಪ್ರತಿಫಲ ಸಿಗಲಿ ಅಂದರೆ ಇನ್ನೇನು ಹೋರಾಟ ಮಾಡಲೇಬೇಕು. ಇಲ್ಲಾಂದರೆ ಅವಶ್ಯಕ ಹೋರಾಟ ಮಾಡಲಿಲ್ಲ ಅಂದರೆ ಸರ್ಕಾರಕ್ಕೂ ಬುದ್ಧಿ ಬರಲ್ಲ. ಯಾಕೆಂದರೆ ನಮ್ಮ ರಾಜಕಾರಣಿಗಳು ಹೆಂಗವ್ರೆ ಅಂದರೆ, ಇವತ್ತಾರೆಲ್ಲ ತುಂಬ ಬ್ಯುಸಿಯಾಗಿದ್ದಾರೆ. ಅವರು ಒಬ್ಬರು MLA ಆಗೋರು, ಮಿನಿಸ್ಟರ್ ಆಗೋರು ಬ್ಯುಸಿ ಇದ್ದಾರೆ, ಇನ್ನೊಬ್ರು CM ಆಗೋರು, ಇನ್ನೊಬ್ರು DCM ಇದ್ರೊಳಗಡೆ ಬ್ಯುಸಿ ಇದ್ದಾರೆ. ಅವ್ರು ರೈತರ ಬಗ್ಗೆ ಯಾರು ತಲೆನೇ ಕೆಡಿಸ್ಕೊಂಡಿಲ್ಲ. ಇಷ್ಟು 8 ದಿನ ಹೋರಾಟ ಇದ್ರೆ ಹೋಗ್ತಾರೆ, ಸುಮ್ಮನೆ ಮಾತಾಡ್ಸ್ಕೊಂಡು ಬರ್ತಾ ಇದ್ದಾರೆ ಅಷ್ಟೇ ಹೊರತು ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂಡಿಲ್ಲ ಅನ್ನೋದು ಡೌಟ್ ಆಗಿದೆ. ಅಷ್ಟಕ್ಕೂ ರೈತರೇನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ನೋಡೋಕೆ ಹೋದರೆ, ಅವ್ರಿಗೆ ಸರಿಯಾದ ರೀತಿಲಿ ಬೆಲೆ ಸಿಗ್ತಾ ಇಲ್ಲ. 1 ಟನ್ ಕಬ್ಬಿಗೆ 3,500 ರೂಪಾಯಿ ಕೇಳ್ತಾ ಇದ್ದಾರೆ. ಯಾಕೆಂದರೆ ಈಗಿನ ಫ್ಯಾಕ್ಟ್ರಿಗಳು ನೋಡೋದ್ಲಿ 3,500 ಕೊಡ್ತಾ ಇಲ್ಲ, ಬರೀ 2,700, 2,800 ಕೊಡ್ತಾ ಇದ್ದಾರೆ. ಇನ್ನು ಮ್ಯಾಕ್ಸಿಮಮ್ 3,100 ರೂಪಾಯಿ ಕೊಡ್ತಾ ಇದ್ದಾರೆ. ರೇಟಿಗೆ ತಕ್ಕನಾಗೆ ಬೆಲೆ ತಗೊಂಡು ಹೋಗ್ತೀವ ಕಬ್ಬು, ಕಬ್ಬಲ್ಲಿ ಅವತ್ತಿಗೆ ಕೊಡಲ್ಲ ಅವ್ರು, ಆಗಿ ಯಾವತ್ತೋ ವಾರ 15 ದಿವಸ ಬಿಟ್ಕೊಂಡು ದುಡ್ಡು ಕೊಡ್ತಾ ಇದ್ದಾರೆ. ಇನ್ನು ಕೆಲವು ಫ್ಯಾಕ್ಟ್ರಿಗಳಲ್ಲಿ ತೂಕದಲ್ಲೂ ಸಮೇತ ಮೋಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಯಾಕೆ ಇಷ್ಟೊಂದು ಕಮ್ಮಿ ರೇಟ್ ಇದೆ ಕಬ್ಬಿನ ರೇಟು ಅಂತ ನೋಡಕ್ ಹೋದ್ರೆ, ಬೇರೆ ರಾಜ್ಯಕ್ಕೆ ಹೋಲ್ಸಕ್ ಹೋದ್ರೆ ಉತ್ತರ ಪ್ರದೇಶದಲ್ಲಿ 3,900ರಿಂದ 4,000 ಚಿಲ್ಲರೆ ಐತಿ ಒಂದು ಟನ್ ಕಬ್ಬಿಗೆ. ಮತ್ತೆ ತಮಿಳ್ನಾಡಲ್ಲೂ ಅಷ್ಟೇ 3,500 ರೂಪಾಯಿ ಐತಿ. ಕರ್ನಾಟಕದಲ್ಲಿ ಮಾತ್ರ 2,700, 2,800, 2,900, 3,100 ಮ್ಯಾಕ್ಸಿಮಮ್ ಕೊಡ್ತಾ ಇರೋದು. ಯಾಕೆ ಹಂಗಾರೆ ಕಬ್ಬಿನ ಫ್ಯಾಕ್ಟ್ರಿಗಳು ಲಾಸ್ ಆಗ್ತಾವ? ಲಾಸ್ ಯಾವುದೇ ಕಾರಣಕ್ಕೂ ಆಗ್ತಿಲ್ಲ. ಯಾಕೆಂದ್ರೆ ಕಬ್ಬಿನ ಫ್ಯಾಕ್ಟ್ರಿಗಳನ್ನ ನಡೆಸ್ತಾರೆ ರಾಜಕಾರಣಿಗಳು. ರಾಜಕಾರಣಿಗಳು ನೋಡ್ತಾ ಇದ್ದಾರಲ್ಲ, ಪ್ರತಿ ವರ್ಷ ಅವರು ಬೆಳೀತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಲಾಸ್ ಆಗ್ತಿಲ್ಲ. ಲಾಸ್ ಆಗಂಗಿದ್ರೆ ಪ್ರತಿ ವರ್ಷ ಕಬ್ಬಿನ ಫ್ಯಾಕ್ಟ್ರಿಗಳಲ್ಲಿ ಯಾಕೆ ಜಾಸ್ತಿ ಮಾಡ್ಕೊತಾ ಇದ್ರು? 1 ಟನ್ನು ಕಬ್ಬಿನ ಹೋತು ಅಂದ್ರೆ ಫ್ಯಾಕ್ಟ್ರಿಲಿ ಹತ್ತತ್ರ 150 kg ಸಕ್ಕರೆ ಪ್ರೊಡ್ಯೂಸ್ ಆಗುತ್ತೆ. ನೀವು ಅಂದ್ಕೊಂಡಿರ್ಬೋದು ಕಬ್ಬು ಸಕ್ಕರೆಗೆ ಅಷ್ಟೇ ಸೀಮಿತ ಅಂತ. ಕಬ್ಬು ತೆಂಗಿನಕಾಯಿ ಯಾವ ಥರ ಎಲ್ಲನೂ ಯೂಸ್ ಮಾಡ್ಕೊತೀವಿ, ಅದೇ ಥರ ಕಬ್ಬು ಸಮೇತ. ಕಬ್ಬಲ್ಲಿ ಇರ್ತೈತಲ್ಲ ಅದು 150 kg ಸಕ್ಕರೆ ಪ್ರೊಡ್ಯೂಸ್ ಆಗುತ್ತೆ ಅಂತ ತಿಳ್ಕೊಬೇಡ್ರಿ. ನಾವು ಡೈಲಿ ಹೋಗಿ ಕುಡಿತೀವಲ್ಲ ಎಣ್ಣೆನ, ಸರಾಯಿ ಮುಂದೆ ಮುಂದೆ ನಿಂತ್ಕೊಂಡು ನಿಂತ್ಕೊಂಡು ಎಣ್ಣೆ ಕುಡಿತಾರಲ್ಲ, ಅದು ಸಮೇತ ಕಬ್ಬಿಂದ ಬರ್ತೈತೆ. ಅದೇನು ಹೆಂಗ್ ಬರ್ತೈತೆ ಅಂದರೆ ಎಥನಾಲ್ ತಯಾರು ಮಾಡ್ತಾರಲ್ಲ, ಅದು ಸಮೇತ ಕಬ್ಬಿಂದ ಬರುತ್ತೆ. ಒನ್ ಟೈಮ್ ಕಬ್ಬು ಆದರೆ 1 ಟನ್ನಿಂದ ಫ್ಯಾಕ್ಟ್ರಿಗಳಿಗೆ ಆಗ ಲಾಭ ಎಷ್ಟು ಗೊತ್ತಾ? 15,000 ರೂಪಾಯಿ. ಸಕ್ಕರೆಯಿಂದ ಎಥನಾಲ್ ಬರುತ್ತೆ, ಪ್ರೊಡ್ಯೂಸ್ ಆಗುತ್ತೆ, ಅದ್ರ ಮಡ್ಡು ಬರುತ್ತಲ್ಲ, ಅದರಿಂದ ಲಾಭ ಬರುತ್ತೆ, ಮತ್ತು ಅದರಿಂದ ಕರೆಂಟ್ ತಯಾರಾಗುತ್ತೆ. ಇಷ್ಟೊಂದಿಂದ ಲಾಭ ಆಗ್ತದೆ. 10ರಿಂದ 15,000 ರೂಪಾಯಿ ಖಂಡಿತ ಲಾಭ ಆಗುತ್ತೆ ಫ್ಯಾಕ್ಟ್ರಿಗಳು. ರೈತರಿಗೆ ಆಗ್ತಿರೋದು ಎಷ್ಟು ಗೊತ್ತಾ? ಒಂದು ಎಕರೆಗೆ ಒಂದು ಕಬ್ಬು ಬೆಳೀತಾರೆ ಅಂದ್ಕೊಳ್ಳಿ, ಆ ಮ್ಯಾಕ್ಸಿಮಮ್ ಅಂದ್ರು ಒಂದು ಬೆಳೆಗೆ ಒಳ್ಳೆ ಬೆಳೆ ಬಂತು 30 ಟನ್ ಬರ್ಬೋದು. 30 ಟನ್ ಮ್ಯಾಕ್ಸಿಮಮ್. ಮಿನಿಮಮ್ ಅಂದ್ರೆ ಅವರೇಜ್ ಅಂತ ತಗೊಂಬಕ್ರು ಒಂದು 20 ಟನ್ ಬರ್ತೈತೆ, ಅನ್ಕೊ, 25 ಟನ್ ಬರುತ್ತೆ. 20 ಟನ್ಗೆ 1 ಟನ್ 25 ಟನ್ ಬೆಳೆಯೋಕ್ಕೆ ಹತ್ತತ್ರ 70ರಿಂದ 80,000 ರೂಪಾಯಿ ಖರ್ಚು ಮಾಡ್ತಿದ್ದಾರೆ. ಗೊಬ್ಬರ, ನೀರು, ಮತ್ತು ಅದಕ್ಕೆ ತಕ್ಕನಾಗೆ ಔಷಧಿ ಹೊಡಿಬೇಕಾಗುತ್ತೆ. ಇಷ್ಟೊಂದೆಲ್ಲ ಒಂದು ವರ್ಷ ಎಲ್ಲ ಕಷ್ಟಪಟ್ಟು ಒಂದು 70ರಿಂದ 80,000 ರೂಪಾಯಿ ಖರ್ಚು ಮಾಡಿ ಬೆಳೆದಿರ್ತಾನೆ. 1 ಟನ್ ಕಬ್ಬು ಒಂದು 25 ಟನ್ ಬರುತ್ತೆ ಒಂದು ಎಕರೆಗೆ ಅಂದ್ಕೊಳ್ಳಿ. ಅದರೊಳಗಡೆ ಅವನಿಗೆ ಒಂದು 70ರಿಂದ 80,000 ರೂಪಾಯಿ ಖರ್ಚಾಗಿರುತ್ತೆ. ಇಷ್ಟೊಂದೆಲ್ಲ ಖರ್ಚಾದ್ರು ನಾವು ಕೇಳ್ತಿರೋದು ಬೆಲೆ ಎಷ್ಟು ಗೊತ್ತಾ? ಕೇವಲ 3,500 ರೂಪಾಯಿ ಕೊಡಿ ಅಂತ. ಅವ್ನಿಗೆ ಲಾಭ ಏನಾಗ್ತಿರಲ್ಲ, ಹತ್ತತ್ರ ಒಂದು 2,000ರಿಂದ 3,000 ರೂಪಾಯಿ ಲಾಭ ಆಗ್ತೈತೆ ಹೊರತು ಅದ್ರ ಮೇಲೆ ಜಾಸ್ತಿ ಲಾಭ ಆಗಲ್ಲ. ಅದಕ್ಕೆ ಅವ್ನು ಕೇಳ್ತಿರೋದು ಎಷ್ಟು ಗೊತ್ತಾ? ಬರೀ 3,500 ರೂಪಾಯಿ ಕೊಟ್ಟರೆ ಒಂದು 10,000 ರೂಪಾಯಿ ಲಾಭ ಆಗುತ್ತೆ. ಅವಾಗ ಅವ್ನು ಸಂಸಾರ ಮಾಡೋಕ್ಕಾದ್ರೂ ಒಂದು ವರ್ಷ ಎಲ್ಲ ಕಷ್ಟಪಟ್ಟು ನನಗೆ ಬರೀ 10,000 ರೂಪಾಯಿ ಲಾಭ ಬೇಡವಾ? ಯೋಚನೆ ಮಾಡಬೇಕಾಗುತ್ತೆ ಸರ್ಕಾರನೂ ಸಮೇತ. ಅಕಸ್ಮಾತ್ ರೈತರು ಏನಾರ ಒಂದು ವರ್ಷ ಬೆಳೆ ಬೆಳಿಲಿಲ್ಲ ಅಂದರೆ ನೀವು ಏನಾಗ್ತೀರ ಗೊತ್ತಾ? ನೀವು ಕುಡಿತೀರಲ್ಲ ಎಣ್ಣೆ, ಸರ್ಕಾರನೇ ಬಿದ್ದೋಗುತ್ತೆ. ಯಾಕೆಂದರೆ ಲಿಕ್ಕರ್ ತಯಾರು ಮಾಡೋದು ಎಣ್ಣೆ ಎಥನಾಲಿಂದ, ಎಥನಾಲ್ ಬೆಳೆಯೋದ್ರಿಂದ ಕಬ್ಬಿಂದ ಬರುತ್ತೆ. ಕಬ್ಬಿಂದ ಎಥನಾಲ್ ಬರಲಿಲ್ಲ ಅಂದರೆ ಕಬ್ಬು ಸರ್ಕಾರಕ್ಕೆ ಲಾಸ್ ಆಗುತ್ತೆ. ಸರ್ಕಾರ ಲಾಸ್ ಆದ ನೀವು 5,000 10,000 ರೂಪಾಯಿ ಕೋಟಿ ಲಾಭ ಆದರೆ ನೀವು ಬಜೆಟ್ ಎಲ್ಲ ಸೇವ್ ಮಾಡ್ತೀರಾ. ಗೌರ್ಮೆಂಟಿಗೆ ಸಂಬಳ ಹೆಂಗೆ ಬರುತ್ತೆ? ಇದರಿಂದನೇ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಒಂದು ವಿಪರ್ಯಾಸ ಏನಪ್ಪ ಅಂದರೆ ಪ್ರತಿ 5 ವರ್ಷಕ್ಕೊಮ್ಮೆ MLAಗಳು MPಗಳ ಸಂಬಳ ಎಲ್ಲ ಜಾಸ್ತಿ ಮಾಡ್ಕೊತ ಇದ್ದಾರೆ. ರೈತರು ಅವತ್ತು 2020ರಾಗ 2008ರಾಗ ಏನೋ ಎಷ್ಟಿತ್ತು, ಇವತ್ತು ಅಷ್ಟೇ ಐತೆ. ಸಕ್ಕರೆ ರೇಟ್ ಮಾತ್ರ ಜಾಸ್ತಿ ಹೋಗ್ತೈತೆ. ಪ್ರತಿಯೊಂದು ರೇಟು ಜಾಸ್ತಿ ಆಗೈತೆ. ಗೊಬ್ಬರದ ರೇಟ್ ಎಲ್ಲ ಎಷ್ಟಾಗಿದೆ ಗೊತ್ತಾ? ಹತ್ತತ್ರ 200ರಿಂದ 300 ರೂಪಾಯಿ, 300ರಿಂದ 350 ರೂಪಾಯಿ ಎಲ್ಲ ಜಾಸ್ತಿ ಆಗೈತೆ. ಇನ್ನು ಔಷಧಿ, ಅದಕ್ಕೆ ನೀರು ಮತ್ತು ಕರೆಂಟು ಎಲ್ಲನೂ ಜಾಸ್ತಿ ಆಗೈತೆ. ಇಷ್ಟೊಂದು ಜಾಸ್ತಿ ಇದ್ರು, ಇಷ್ಟೊಂದು ಅತಿವೃಷ್ಟಿ ಅನಾವೃಷ್ಟಿ ಆದರೆ ನೀವು ಕೊಡ್ತಿರಲ್ಲ 3,500 ರೂಪಾಯಿ ಅದೇನಕ್ಕೂ ಬರಲ್ಲ, ಲಾಸ್ ಆಗಿ ಹೋಗ್ತೈತೆ. ಸ್ವಲ್ಪ ಅರ್ಥ ಮಾಡ್ಕೊಂಡು ರೈತರ ಬಗ್ಗೆ ಕಾಳಜಿ ವಹಿಸಿ ಪರಿಹಾರ ಕೊಡಬೇಕಾಗಿ ಸರ್ಕಾರ ದಯವಿಟ್ಟು ಮನವರಿಕೆ ಮಾಡ್ಕೊಂಡು ಇದ್ರ ಬಗ್ಗೆ ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಒಂದು ಲಾಭ, ಒಂದು ಬೆಂಬಲ ಬೆಲೆ 3,500 ರೂಪಾಯಿ ಕೊಡೋದ್ರಿಂದ ಏನು ಲಾಸ್ ಆಗಲ್ಲ. ಎಲ್ಲಾಗಿ ಬೆಳೆದ್ರು ತೂಕದಲ್ಲೂ ಸಮೇತ ಮೋಸ ಮಾಡ್ತಾ ಇದ್ದಾರೆ, ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಫ್ಯಾಕ್ಟ್ರಿಗಳಿಗೆ ನಾವು ಹೋಗಿ ಇವತ್ತೇನ ಕಬ್ಬು ಹಾಕಿದ್ರೆ ಅವತ್ತೇ ಕೊಡಲ್ಲ. ಕರ್ನಾಟಕದಲ್ಲಿ ಮಾತ್ರ, ಬೇರೆ ರಾಜ್ಯದಲ್ಲಿ ಆವಾಗಲೇ ದುಡ್ಡು ಕೊಟ್ಟು ಕಳಿಸ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಇವತ್ತೋಗಿ ಏನಾರ ಕಬ್ಬು ಹಾಕಿದ್ರೆ ಒಂದು ವಾರ ಬಿಡ್ಕ ಬನ್ನಿ ಅಂತಾರೆ. ಅವಾಗ ಹೋಗಿ ವಾರ ಬಿಡ್ಕೊಂಡು ಹೋಗಿ ಇಸ್ಕ ಬರ್ಬೇಕಾಗುತ್ತೆ. ಮತ್ತೆ ಎಣ್ಣೆ ಎಷ್ಟಿತ್ತು ಅವತ್ತು? ಎಥನಾಲ್ ಎಲ್ಲ ತಯಾರಾಗುತ್ತಲ್ಲ, ಇದರಿಂದ ಇಂದ ನಿಮ್ಗೆ ಎಣ್ಣೆ ತಯಾರು ಮಾಡೋಕ್ಕೆ ಯೂಸ್ ಆಗುತ್ತೆ. ಆವತ್ತು ಎಣ್ಣೆ ಎಷ್ಟಿತ್ತು? 20-50 ರೂಪಾಯಿ ಇತ್ತು. ಇವತ್ತು ಎಷ್ಟಿದೆ? 100ರಿಂದ 150 ರೂಪಾಯಿ ಐತೆ. ಲಿಕ್ಕರ್ ತಯಾರು ಮಾಡಿದ್ರೆ ಇಂಡಿಯಾದಲ್ಲಿ ಎಣ್ಣೆ ಸ್ಥಾನದಾಗ ಕರ್ನಾಟಕ ಐತೆ. ಅದೆಲ್ಲ ಬರ್ತಿರೋದು ಎಲ್ಲಿಂದ? ಕಬ್ಬಿಂದ ಬರ್ತೈತೆ. ಕಬ್ಬು ಇಷ್ಟೊಂದೆಲ್ಲ ಲಾಭ ಬರ್ತೈತೆ, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ನೀವೇನು 3,500 ರೂಪಾಯಿ ಕೊಡೋದ್ರಿಂದ ಏನು ಲಾಸ್ ಏನಾಗಲ್ಲ. ನನ್ನ ಪ್ರಕಾರ ಫ್ಯಾಕ್ಟ್ರಿಗಳು ಲಾಭನೇ ಮಾಡ್ತಾರೆ. ಯಾವ ಲಾಭ ಇಕ್ಕಂದಂಗೆ ಯಾವ ಫ್ಯಾಕ್ಟ್ರಿಗಳು ಇಷ್ಟು ದಿನ ಲಾಸ್ ಮಾಡ್ಕೊಂಡು ಹೋಗ್ಬಿಟ್ಟು ಗೌರ್ಮೆಂಟ್ನ ಜಾಸ್ತಿ ಬೇಕು ಅಂತ ಲೈಸೆನ್ಸ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ? ಎಲ್ಲ ನಡೆಸ್ತಿರೋದು ಎಲ್ಲ ರಾಜಕಾರಣಿಗಳು. ನೀವೆಲ್ಲ ದೊಡ್ಡ ದೊಡ್ಡ ಕಾರಲ್ಲಿ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡತ್ತಾರೆ ಬದಲು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ರೈತರ ಕಷ್ಟ ಅರ್ಥ ಮಾಡ್ಕೊಂಡು ಅವ್ರಿಗೆ ಒಂದು 3,500 ರೂಪಾಯಿ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡಿ ಸಾಕು, ಏನು ಜಾಸ್ತಿ ಆಗಲ್ಲ. ಇನ್ನು ಸರ್ಕಾರ ಗ್ಯಾರಂಟಿಗಳು ಮಾಡ್ಕೊಂಡು ಹೋಗ್ತಾ ಇದೆ. ಇದು ಒಂದು ಗ್ಯಾರಂಟಿ ಅಂತ ಮಾಡ್ಕೊಂಡು ಅದಕ್ಕೊಂದು 1,000 ರೂಪಾಯಿ ಎಷ್ಟೋ ಬೆಂಬಲ ಬೆಲೆ ಕೊಡಿ, ಏನಾಗಲ್ಲ. ಒಂದು 4,000 ರೂಪಾಯಿ ಕೊಟ್ಟರೇನು ರೈತರೇನು ಕೋಟ್ಯಾಧೀಶ್ವರ ಆಗಲ್ಲ. ಅವ್ರು ಏನಿಂದ ಏನಾದರೂ ಇದಕ್ಕೆ ಪರಿಹಾರ ಕೊಡಲಿಲ್ಲ ರೈತರು ಏನು ಮಾಡಬೇಕು ಅಂದರೆ ಸಿಂಪಲ್ಲು, ಈಗ ಬೆಳೆ ಎಲ್ಲ ಕಮ್ಮಿ ಮಾಡಿ. ನಿಮ್ಮ ಒಂದು 100 ಟನ್ ಬೆಳೆ 50 ಟನ್ ಬೆಳೀರಿ, 50 ಟನ್ ಬೆಳೆದ್ರೆ ಒಂದು 25 ಟನ್ ಬೆಳೀರಿ. ಇದೆಲ್ಲ ಬೆಳೆದಾಗ ಏನಾಗುತ್ತೆ? ಸರ್ಕಾರಕ್ಕೆ ಮೊಲಾಸಿಸ್ ತಯಾರಾಗಲಿ ಎಣ್ಣೆ ತಯಾರು ಮಾಡೋಕ್ಕೆ ಬರಲ್ಲ. ಹೆಂಗೆ ತಯಾರು ಮಾಡ್ತಾರೆ? ಮೊಲಾಸಿಸ್ ಮೇಯ್ನ್ ಬೇಕು ಇದಕ್ಕೆ. ಮತ್ತು ಫ್ಯಾಕ್ಟ್ರಿಗಳಿಗೆ, ಅವ್ರಿಗೆಲ್ಲ ಫ್ಯಾಕ್ಟ್ರಿಗಳಿಗೆ ಸಂಬಳ ಕೊಡಬೇಕು, ಫ್ಯಾಕ್ಟ್ರಿಗಳು ಮಿಷಿನ್ಗೆ ಟ್ಯಾಕ್ಸ್ ಕಟ್ಟಬೇಕು, ಇದೆಲ್ಲ ಕಟ್ಟಬೇಕಲ್ಲ. ಆವಾಗ ಅವ್ರ ದುಡ್ಡೇನಿಂದ ಬರುತ್ತೆ? ಕಬ್ಬಿಂದನೇ ಬರಬೇಕು. ಕಬ್ಬು ನುರಿದ್ರೆ ತಾನೇ, ಕಬ್ಬು ಜಾಸ್ತಿ ಹೋದ್ರೆ ತಾನೇ ಅವ್ರಿಗೆ ಲಾಭ ಆಗೋದು. ಆವಾಗ ಸರ್ಕಾರಕ್ಕೆ 36,000 ರೂಪಾಯಿ, ನೆಕ್ಸ್ಟ್ ವರ್ಷ 40,000 ಬರುತ್ತೆ ಅಂತ ಲೆಕ್ಕ ಹಾಕೊಂಡಿದ್ರೆ 40,000 ಕೋಟಿ ಲಾಭ ಬರುತ್ತೆ ಎಣ್ಣೆಯಿಂದ ಲೆಕ್ಕ ಬರೆದಿದ್ದಾರೆ. ಆದರೆ ಕಬ್ಬು ಮುಂದಿನ ವರ್ಷಕ್ಕೆ ಬೆಳೆದಿಲ್ಲ ರೈತರು, ನೀವು ಹೆಂಗ್ ಲಾಭ ಪಡ್ಕೊಂತೀರಾ? ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ರೈತರಿಗೆ 3,500 ರೂಪಾಯಿ ಕೊಡೋದ್ರಿಂದ ಏನು ಲಾಸ್ ಏನಾಗಲ್ಲ ನನ್ನ ಅನಿಸಿಕೆ ಪ್ರಕಾರ ಅಲ್ಲ. ಈ ರಿಯಲ್ ಫ್ಯಾಕ್ಟು 3,500 ರೂಪಾಯಿ ಕೊಟ್ಟರೆ ಲಾಸ್ ಆಗಲ್ಲ. ಕೇಂದ್ರ ಸರ್ಕಾರ ಈಗಾಗಲೇ 3,500 ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು ಅಂತ ಘೋಷಣೆ ಮಾಡಿದ್ದಾರೆ. ಈಗ ಯೂಟ್ಯೂಬ್, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲೆಲ್ಲ ವೀಡಿಯೋ ಮಾಡಿದ್ರೆ ತುಂಬ ಅರ್ಥ ಇರ್ತೈತೆ. ನೀವು ಒಂದು ವಿಡಿಯೋ ಅಪ್ಲೋಡ್ ಮಾಡಿ, ರೈತರು ಸಪೋರ್ಟ್ ಮಾಡಿ. ಯಾರನ್ನೂ ರೈತರನ್ನ ಕಡೆಗಣಿಸ್ಬೇಡಿ. ಸರ್ಕಾರನೂ ಅಷ್ಟೇ, ಇದ್ರ ಬಗ್ಗೆ ಹೋಗಿ ಅವ್ರಿಗೆ ಒಂದು ಬೆಂಬಲ ಬೆಲೆ 3,500 ರೂಪಾಯಿ 4,000 ರೂಪಾಯಿ ಕೊಟ್ಟರೆ ಏನು ಲಾಸ್ ಆಗಲ್ಲ. ಯಾಕೆಂದರೆ ನೀವು 15,000 ರೂಪಾಯಿ ಲಾಭ ಪಡ್ಕೊಂಬಾರು ಬರೀ 3,500 ರೂಪಾಯಿ ಕೊಟ್ಟರೆ ಏನಾಗಲ್ಲ. ಧನ್ಯವಾದಗಳು. ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಮಾಡಿ. ಯಾಕೆಂದರೆ ಮನೆ ಕುತ್ಕೊಂಡು ಸುಮ್ಮನೆ ನೀವು ಟಿವಿ ನೋಡೋ ಬದಲು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಹರಿಸಿ ಒಂದು ಪೋಸ್ಟ್ ಹಾಕಿ ಸಾಕು. ನಿಮ್ಗೆ ಏನು ಲಾಸ್ ಆಗಲ್ಲ. ಒಂದು ಪೋಸ್ಟ್ ಹಾಕೋದ್ರಿಂದ ಒಂದು 2 MB ಖಾಲಿ ಆಗ್ಬೋದೇ ಹೊರತು ಇನ್ನೇನು ಲಾಸ್ ಆಗಲ್ಲ. ದಯವಿಟ್ಟು ಪೋಸ್ಟ್ ಹಾಕಿ ರೈತರಿಗೆ ಸಪೋರ್ಟ್ ಮಾಡಿ.